ಈ ಚಳಿನಲ್ಲಿ ಬಿಸಿ ಬಿಸಿ ಪಾವ್ ಭಾಜಿ ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ಪಾವ್ ಭಾಜಿ ಮಾಡಬೇಕು ಅಂದರೆ ಪಾವ್ ಭಾಜಿ ಮಸಾಲ ರೆಡಿ ಇದ್ದರೆ ತುಂಬಾ ಬೇಗ 10 ನಿಮಿಷದಲ್ಲಿ ಪಾವ್ ಭಾಜಿ ಮಾಡ್ಕೊಬಿಡ್ಬೋದು. ಅದಕ್ಕಾಗಿ ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲೇ ಇರುವಂಥ ಸಿಂಪಲ್ ಇಂಗ್ರೀಡಿಯೆಂಟ್ಸ್ಗಳಲ್ಲಿ ಫಟಾಫಟ್ ಅಂತ ಪಾವ್ ಭಾಜಿ ಮಸಾಲ ಪೌಡರ್ನ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ನೀವು ಈ ಪಾವ್ ಭಾಜಿ ಮಸಾಲಾನ 2-3 ತಿಂಗಳವರೆಗೂ ಹೊರಗಡೆ ಇಟ್ಟರು ಸ್ಟೋರ್ ಮಾಡ್ಕೊಬೋದು. ಫ್ರಿಜ್ನಲ್ಲಿ ಇಟ್ಟರು ಅಂತೂ 6 ತಿಂಗಳವರೆಗೂ ಇದು ಏನೂ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಇದೇ ಪಾವ್ ಭಾಜಿ ಮಸಾಲ ಪೌಡರ್ನ ಬಳಸ್ಕೊಂಡು ಪಾವ್ ಭಾಜಿನ ಹೇಗೆ ಮಾಡ್ಕೊಳ್ಳೋದು ಅಂತ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ 2 ವಿಡಿಯೋ ಇದೆ. ಆ ರೆಸಿಪಿ ವಿಡಿಯೋಗಳನ್ನ ಚೆಕ್ ಮಾಡಿ ನೋಡಿ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವಿಡಿಯೋಸ್ ಲಿಂಕ್ ಹಾಕಿರ್ತೀನಿ.
ಇನ್ನು ಹೆಚ್ಚು ಹೆಚ್ಚು ಚಾಟ್ ರೆಸಿಪೀಸ್ಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಫಟಾಫಟ್ ಅಂತ ರೆಸಿಪಿ ನೋಡ್ಕೊಂಡು ಬರೋಣ.
ಒಂದು ಪ್ಯಾನ್ನಲ್ಲಿ 2 ಚಕ್ಕೆ, 2 ಏಲಕ್ಕಿ, 8ರಿಂದ 10 ಲವಂಗ, ಅರ್ಧ ಚಮಚದಷ್ಟು ಕಾಳು ಮೆಣಸು, 1 ಚಮಚದಷ್ಟು ಜೀರಿಗೆ, 1 ಚಮಚದಷ್ಟು ಸೋಂಪು ಕಾಳು, ಅರ್ಧ ಚಮಚದಷ್ಟು ಮೆಂತ್ಯಕಾಳು, 1.5 ಚಮಚದಷ್ಟು ಧನಿಯಾ ಬೀಜ, 2 ಪಲಾವ್ ಎಲೆ, 2ರಿಂದ 3 ಬ್ಯಾಡಗಿ ಮೆಣಸಿನ್ಕಾಯಿ. ಇವಾಗ ಸ್ಟವ್ ಆನ್ ಮಾಡಿಕೊಂಡು ಇದಿಷ್ಟನ್ನು ಬೆಚ್ಚಗೆ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ನಾನು ಕೆಂಪಗಾಗೋವರೆಗೂ ಹುರ್ಕೋತಾ ಇಲ್ಲ, ಜಸ್ಟ್ ನಾನು ಎಲ್ಲದನ್ನು ಬೆಚ್ಚಗಾಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊತೀನಿ, ಡ್ರೈ ಫ್ರೈ ಮಾಡ್ಕೊತೀನಿ ಎಣ್ಣೆ ಹಾಕ್ತಲೇ. ನಾನು ಕಡಿಮೆ ಕ್ವಾಂಟಿಟಿನಲ್ಲಿ ಮಾಡ್ಕೋತಾ ಇದ್ದೀನಿ. ಇನ್ ಕೇಸ್ ನಾವು ಒಮ್ಮೆಲೇ ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡಿ ಇಟ್ಕೋತೀವಿ ಅನ್ನೋದಾದರೆ ನಾನು ಸ್ಪೂನಲ್ಲಿ ಅಳತೆ ತೊಗೊಂಡಿದ್ದೀನಿ, ನೀವು ದೊಡ್ಡ ಸೌಟ್ನಲ್ಲಿ ಅಳತೆ ತೊಗೊಂಡ್ರೆ ಸರಿ ಹೋಗುತ್ತೆ. ಒಂದೆರಡು ನಿಮಿಷ ಹಾಗೆ ಡ್ರೈ ಫ್ರೈ ಮಾಡಿಕೊಂಡು ಇವಾಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಇದು ಕಂಪ್ಲೀಟ್ಲಿ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂದು ಫೈನ್ ಪೌಡರ್ ಆಗೋ ರೀತಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪನೂ ತರಿ ತರಿಯಾಗಿರಬಾರ್ದು, ಫುಲ್ ಕಂಪ್ಲೀಟ್ಲಿ ಫೈನ್ ಪೌಡರ್ ಆಗಬೇಕು. 2-3 ಜನಕ್ಕೆ ಆಗೋ ರೀತಿ ನಾವು ಪಾವ್ ಭಾಜಿ ಮಾಡ್ಕೋತೀವಿ ಅನ್ನೋದಾದರೆ ಈ ಪೌಡರ್ನಲ್ಲಿ 5-6 ಸರಿ ಪಾವ್ ಭಾಜಿ ಮಾಡ್ಕೋಬೋದು. ಎಷ್ಟು ಬೇಕಷ್ಟು ಯೂಸ್ ಮಾಡಿಕೊಂಡು ಇನ್ನು ಮಿಕ್ಕಿದ್ದನ್ನು ಗಾಳಿ ಹೋಗ್ದಲ್ಲೇ ಇರುವಂಥ ಏರ್ ಟೈಟ್ ಕಂಟೈನರ್ನಲ್ಲಿ ಹಾಕಿಟ್ರೆ 2-3 ತಿಂಗಳು ಕೆಡಲ್ಲ. ಫ್ರಿಜ್ನಲ್ಲಿ ಇಟ್ಟರಂತೂ 5-6 ತಿಂಗಳಾದರೂ ಕೆಡೋದಿಲ್ಲ. ನೀವು ಸಹ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಈ ಪೌಡರ್ ರೆಡಿ ಇದ್ದರೆ ಫಟಾಫಟ್ ಅಂತ ನಾವು ಆರಾಮದಲ್ಲಿ ಪಾವ್ ಭಾಜಿನ ಮಾಡ್ಕೊಬಿಡ್ಬೋದು.
ನಮ್ಮ ಚಾನಲ್ನಲ್ಲಿರುವಂಥ ಚಾಟ್ ರೆಸಿಪೀಸ್ ಎಲ್ಲ ವೀಡಿಯೋಸ್ನ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಿಡಿಯೋ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡಿ ನೋಡಿ. ನೀವು ಕೂಡ ಟ್ರೈ ಮಾಡಿ ನೋಡಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಫೇಸ್ಬುಕ್, ವಾಟ್ಸಪ್ ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಗೆ ಗೊತ್ತಿರೋರು ಎಲ್ಲರ ಹತ್ರ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ. ನಾನು ನಿಮಗೆ ಸಿಗ್ತೀನಿ ಮತ್ತೊಂದು ಸೂಪರ್ ಡೂಪರ್ ರೆಸಿಪಿ ಜೊತೆ. ಅಲ್ಲಿವರೆಗೂ ಹ್ಯಾಪಿ ಕುಕಿಂಗ್.